ಈ ಐಶ್ವರ್ಯ ಗೌಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನೇ ದಿನೇ ಒಂದೊಂದು ವಿಚಾರಗಳು ಹೊರ ಬರ್ತಾನೆ ಇದೆ. ಇಷ್ಟು ದಿನಗಳು ಒಂದೊಂದು ರೂಪ ತಾಳ್ತಾ ಇದ್ರೆ ಈಗ ಎಂ ಎಲ್ ಎ ವಿನಯ್ ಕುಲಕರ್ಣಿಯ ಹೆಸರು ಇಲ್ಲಿ ಮೆಲುಕು ಹಾಕ್ತಿರುವಂಥದ್ದು. ಕರ್ನಾಟಕದ ಮತ್ತೊಬ್ಬ ಎಂ ಎಲ್ ಎಗೆ ಭಾರಿ ಸಂಕಷ್ಟ ಎದುರಾಗಿದೆ ಅನ್ನುವಂಥ ಒಂದು ಮಾಹಿತಿ ಹೊರಬಿದ್ದಿದೆ. ವಿನಯ್ ಕುಲಕರ್ಣಿಗೆ ಆಪತ್ತು ತಂದ್ಲಾ ಈ ಬಂಗಾರಿ. ಗೋಲ್ಡ್ ಬ್ಯೂಟಿಯಿಂದ ಸಂಕಷ್ಟಕ್ಕೆ ಸಿಲುಕಿದ ವಿನಯ್ ಕುಲಕರ್ಣಿ. ವಿನಯ್ ಕುಲಕರ್ಣಿ ಯಾಕೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ? ಹರೀಶ್ ಹೆಸರಲ್ಲಿ ರಿಜಿಸ್ಟರ್ ಆಗಿರತಕ್ಕಂಥ ಬೆನ್ಸ್ ಕಾರು ಬಳಕೆಯನ್ನ ವಿನಯ್ ಕುಲಕರ್ಣಿ ಮಾಡಿದ್ದಾರೆ. ವಿನಯ್ ಕುಲಕರ್ಣಿ ಬಳಸ್ತಕ್ಕಂಥ ಬೆನ್ಸ್ ಕಾರ್ ಏನಿದೆ ಅದು ಹರೀಶ್ ಹೆಸರಲ್ಲಿ ಇದೆ. ಬೆನ್ಸ್ ಕಾರನ್ನ ವಿನಯ್ ಕುಲಕರ್ಣಿ ಬಳಸ್ತಿರುವಂತ ಮಾಹಿತಿ ಈಗಾಗಲೇ ಹೊರಬಿದ್ದಿದೆ. ಪೊಲೀಸ್ ತನಿಖೆಯಲ್ಲಿ ಕುಲಕರ್ಣಿ ಐಶ್ವರ್ಯ ಕಾರ್ ಲಿಂಕ್ ಕೂಡ ಬಯಲಾಗಿದೆ. ಯಾವುದೇ ಕ್ಷಣದಲ್ಲಿ ಕುಲಕರ್ಣಿಗೆ ನೋಟಿಸ್ ನೀಡುವಂತ ಎಲ್ಲಾ ಸಾಧ್ಯತೆಗಳಿದೆ. ಮತ್ತೆ ವಿನಯ್ ಕುಲಕರ್ಣಿ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರಾ? ಈ ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಕುಲಕರ್ಣಿಗೆ ನೋಟಿಸ್ ನೀಡುವಂತಹ ಸಾಧ್ಯತೆ ಇದೆ. ಐಶ್ವರ್ಯ ದೂರುದಾರೆ ವನಿತಾ ಸಂಧಾನಕ್ಕೂ ಯತ್ನಿಸಿದ್ರಾ ಈ M L A? Aishwarya Varai jewellery ಮಾಲಕಿ ವನಿತಾ ಇಬ್ರು ಕೂಡ ಪರಿಚಿತರು. ತುಂಬಾ ದಿನಗಳಿಂದ ಪರಿಚಯ ಇತ್ತು, ಅವರು ಸ್ನೇಹಿತರು ಕೂಡ. ಐಶ್ವರ್ಯ ವಾರಾಯ್ ಜ್ಯುವೆಲರಿ ಮಾಲಕಿ ವನಿತಾ ಇಬ್ರು ಕೂಡ ಪರಿಚಿತರು. ವಿನಯ್ ಕುಲಕರ್ಣಿ ಪರಿಚಯದ ಬಗ್ಗೆ ಹೇಳಿಕೊಂಡಿರುವಂತಹ ವನಿತಾ ಐಶು. ಕುಲಕರ್ಣಿಗೆ ಬೆಳ್ಳಿ ಕಿರೀಟ ಕೊಟ್ಟಿದ್ದ ವಾರಾಯ್ ಜ್ಯುವೆಲರಿಯ ವನಿತಾ. ಈ ಎಲ್ಲಾ ವಿಚಾರಗಳ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸ್ತಿದ್ದಾರೆ. ಹಾಗಾದ್ರೆ ಬೆನ್ಸ್ ಕಾರ್ ಯಾರ್ದು? ಹರೀಶ್ ಅವರದು. ಯೂಸ್ ಮಾಡ್ತಿರುವಂಥದ್ದು ಯಾರು? ವಿನಯ್ ಕುಲಕರ್ಣಿ ಯೂಸ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಈಗಾಗಲೇ ಹೊರಬಿದ್ದಿದೆ ವಿಚಾರಣೆ ವೇಳೆ.